ಕರುನಾಡ ಕಿರಣಿ ಸ್ವಾರಸ್ಯ ನಾನು ಆರ್ ಎಸ್ ಎಸ್ ಸಮವಸ್ತ್ರದಲ್ಲಿ ಇವತ್ತು ಬಂದಿದ್ದೀನಿ ಇಡೀ ದೇಶಾದ್ಯಂತ ಮಾಡ್ತಾ ಇದ್ದೀವಿ ನಾನೇನ್ ತಪ್ಪು ಮಾಡಿದ್ದೀನಿ ಏ ಕರಿ ಟೋಪಿ ಇಲ್ಲಿ ಐದು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಒಂದು ರಾಜರಾಜ ವಿಧಾನಸಭಾ ಕ್ಷೇತ್ರದ ಜನತೆಗೆ ಅವಮಾನಿಸಿರೋದು ಇದು ಇವತ್ತು ನನಗೆ ಮಾಡಿರೋ ಅವಮಾನ ಅಲ್ಲ ಇದು ಇಡೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮ್ದು ಏನಿದೆ ನೂರನೇ ವರ್ಷದ್ದು ಇವತ್ತು ನನಗ್ ಮಾಡಿರೋ ಅವಮಾನ ಇಡೀ ನಮ್ಮ ಆರ್ ಎಸ್ ಎಸ್ ಮಾಡಿರೋ ಅವಮಾನ ನನ್ನ ಈ ಆರ್ ಎಸ್ ಎಸ್ ಚಾಪ್ ಕಿತ್ಕೊಂಡಿದ್ದಾರೆ ಮಾಡ್ಬೋದೇನ್ರಿ ಈ ಕೆಲಸ ಡಿ ಕೆ ಶಿವಕುಮಾರ್ ಇವತ್ತು ಪದ ಬಳಕೆ ಮಾಡಿರೋ ಅಂತದ್ದು ಕ್ಷಮೆ ಕೇಳಬೇಕು ಅವ್ರಿಗೊಂದು ಮಾನವೀಯತೆ ತಿದ್ರೆ ಅವ್ರಿಗೆ ಒಬ್ಬ ಶಾಸಕನಿಗೆ ಗೌರವ ಕೊಡೋಕೆ ತಪ್ಪು ಮಾಡಿದ್ದಾರೆ ಆದ್ರೆ ಆರ್ ಎಸ್ ಎಸ್ ಗೆ ಅವಮಾನ ಮಾಡಿದ್ದಾರೆ आदिक्षमे कुर्मे। करुणा डा किरणा, नाडू नुडी सुधी स्वार्थस्या।